ಸ್ಪೀಡು ಅದೇ ಪ್ರಪೋಸಲ್ ಅಪ್ರೂವಲ್ ಆಗಿದೆಯಾ ಇಲ್ಲ?
ಒಂದು ಒಂದು ಪೂನಾ ಬೆಂಗಳೂರನ್ನು ಮಾಡಬೇಕು ಅಂತ ನಾನೇ ಸ್ವತಃ ನಮ್ಮ ಮಂತ್ರಿಗಳ ಜೊತೆಯಲ್ಲಿ, ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ, ನಮ್ಮ ಸಿ ಆರ್ ಬಿ ಜೊತೆಯಲ್ಲಿ, ನಮ್ಮ ಬೋರ್ಡ್ನವ್ರ ಜೊತೆಯಲ್ಲಿ ಚರ್ಚೆ ಮಾಡಿದ ಮೇಲೆ ಮೊನ್ನೆ ತಾನೇ ಸನ್ಮಾನ್ಯ ನಮ್ಮ ಮಂತ್ರಿಗಳಾದ ಹಿರಿಯರಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಅದಕ್ಕೆ ಈಗಾಗಲೇ ಹೇಳಿದ್ದಾರೆ, ಇದು ಮಾಡಿದ್ದಾರೆ. ಏಳು ಏನು ಹೈ ಸ್ಪೀಡ್ ಕಾರಿಡಾರ್ ಇದೆ, ಪುಣೆ ಬೆಂಗಳೂರು ಕೂಡ ಮತ್ತೊಂದು ಎಂಟಾಗಿ ಪರಿವರ್ತನೆ ಆಗ್ತದೆ.
Sir sir railway Belagavi Belagavi Dharwad railway ಬಗ್ಗೆ ಹೇಳಿ. ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಣ್ಣ, ಏ ಯಾರು ಮಾತಾಡ್ಬೇಡ್ರಪ್ಪ ಪ್ಲೀಸ್.
ಹಿಂದ್ಗಡೆ ಮಾತಾಡ್ಬೇಡ್ರಿ ದಯವಿಟ್ಟು, ಎಷ್ಟು ಸಲ ಹೇಳ್ಬೇಕು?
ರಿಸಾರ್ಟ್ ರಾಜಕಾರಣ ನಡೀತಾ ಇದೆ ರಾಜ್ಯದಲ್ಲಿ.
ಒಬ್ರು ಮುಗಿಲ.
Sir
Congress M L A Goa resort.
ಅದು ಹೆಂಗಣ್ಣ ಗೊತ್ತು ನಿನಗೆ? ನಂಗೆ ದೇವರಾಣೆ ಗೊತ್ತಿಲ್ಲ ಅಣ್ಣ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಒಂದು ನಿಮಿಷ ಅಣ್ಣ. ಒಂದು Congress ಸು ನೆಲ ಕಚ್ಚಿದೆ, ಆಡಳಿತ ವ್ಯವಸ್ಥೆ ಹಳಿ ತಪ್ಪಿದೆ. ಏನು ಬಡವರಿಗೆ, ಸಾಮಾನ್ಯರಿಗೆ, ಮತ್ತೊಬ್ಬರಿಗೆ ನಿರೀಕ್ಷೆ ಇತ್ತು ಎಲ್ಲವೂ ಕೂಡ ಗಾಳಿಯಲ್ಲಿ ತೂರ್ಬಿಟ್ಟಿದ್ದಾರೆ. siddaramaiah ನವರು siddaramaiah ನವರ ಕಾಡ ಆಡಳಿತದ ವೈಖರಿ, ಅವರ ನಡವಳಿಕೆ, ಪ್ರಾಯಶಃ ಅವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರ ನನಗನ್ನಿಸ್ತದೆ ಎಲ್ಲೋ ಒಂದು ಕಡೆ ಅದೆಲ್ಲೋ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ಅವಶ್ಯಕತೆಯೇ ಇಲ್ಲ ಅಂತ ಕಾಣಿಸ್ತದೆ. ಇನ್ನೊಂದು ಐದಾರು ತಿಂಗಳಲ್ಲಿ ಎಲ್ಲ ಈಚೆ ಬಂದು ರೋಡ್ ರೋಡ್ನಲ್ಲಿ ಇವಾಗೇನು ಅಲ್ಲೋ ಇಲ್ಲೋ ಅಲ್ಲೋ ಇಲ್ಲೋ ಬೈದಾಡ್ತಾ ಇದ್ದಾರೆ. ನಿನ್ನೆಯಿಂದ ಶುರುವಾಗಿದೆ ವಂಶ ಪಾರಂಪರ್ಯದ ಡೈನಾಸ್ಟಿ ವ್ಯವಸ್ಥೆಯನ್ನು ಪ್ರಾಯಶಃ siddaramaiah ನವ್ರ ಕುಟುಂಬನೂ ಕೂಡ ಮಾಡ್ತದೆ ಅನ್ನೋದಕ್ಕೆ ಅವ್ರ ಮಗನ ಸ್ಟೇಟ್ಮೆಂಟ್ ನಾನು ಇವತ್ತು ನೋಡಿದೆ. ನಮ್ಮಪ್ಪ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾನೆ, ಈ ಪರಿಸ್ಥಿತಿಗೆ ಬಂದರೆ congress ನಲ್ಲಿ ಇನ್ನೇನು ನಡೀತಾರೆ ಇರ್ತದೆ ತಂದೆ, ಬಾಕಿ ನೀನೇ ನನಗೆ ಹೇಳ್ಬೇಕು ತಾಯಿ.
ಸರ್ ಸರ್ ಆಯ್ತು. ಈಗ ಎರಡು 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 ಮುಖ್ಯ ಪ್ರಾಜೆಕ್ಟ್ ಬೆಳಗಾವಿ ಜಿಲ್ಲೆಗೆ ರಿಲೇಟೆಡ್. ಒಂದು ಧಾರವಾಡ ಬೆಳಗಾವಿ ರೈಲ್ವೆದು ಕೂಡ siddaramaiah ಮೇಲೆ ಹಾಕಿದ್ರಿ, ಮಹದಾಯಿ ಕೇಳಿದ್ರು ಅದನ್ನು siddaramaiah ಮೇಲೆ ಹಾಕಿದ್ರಿ. ಇದು ಯಡಿಯೂರಪ್ಪ ಸಿಎಂ ಇದ್ದಾಗ ಇತ್ತು, ಬೊಮ್ಮಾಯಿ ಸಿಎಂ ಇದ್ದಾಗ, ಎಲ್ಲರೂ ಸಿಎಂ, ನಿಮ್ಮವರೇ ಸಿಎಂ ಇದ್ದಾಗ ಇತ್ತು. ಸುಮ್ಮನೆ ನೀವು ಅವ್ರ ಮೇಲೆ ಹಾಕೊಂತ ಹೋದ್ರೆ ಎಷ್ಟು ವರ್ಷ ಹೋಗ್ತದೆ?
ಅಣ್ಣ ಒಂದು ನಿಮಿಷ ತಾಳಣ್ಣ, ನಾನು ಯಾರ ಮೇಲೂ ಹಾಕಿಲ್ಲ ತಂದೆ. ನಾನು ಬಂದಿದ್ದು ಒಂದು ವರ್ಷ ನಾಲ್ಕು ತಿಂಗ್ ಎಂಟು ತಿಂಗಳಾಯಿತು. ಆ ಒಂದು ವರ್ಷ ಎಂಟು ತಿಂಗಳಲ್ಲಿ ನಾನು ನನಗೆ ತೃಪ್ತಿ ಇದೆ, ನಾನು ಮಾಡಿದ್ದೀನಿ, ನನ್ನ ಕರ್ನಾಟಕಕ್ಕೆ ಒಂದಷ್ಟು ಕೆಲಸ ಮಾಡಿದ್ದೀನಿ ಅಂತ.
ನೀವು ನೀವು ಅನುಮತಿ ಕೊಡ್ಸಿಲ್ಲ ಅಂತ ಅವ್ರು ಆರೋಪ ಮಾಡ್ತಾರೆ ಸರ್.
ಆದ್ದರಿಂದ ಅಣ್ಣ ಒಂದು ನಿಮಿಷ ಅಣ್ಣ,
ಕೇಂದ್ರ ಕೇಂದ್ರ ಪರಿಸರ ಮಂತ್ರಾಲಯದಿಂದ ಅನುಮತಿ ಕೊಡದೆ ಉದ್ದೇಶಪೂರ್ವಕ
ಒಂದು ನಿಮಿಷ. ಮಗು ಅಳದಿರ ಮಗು ಹತ್ರ ಮಾತ್ರ ತಾಯಿ ಹಾಲು ಕೊಡೋದು ತಂದೆ. ಆ ಮಗು ಅಳದೇವ್ರು ಹಾಲು ಕೊಡೋದಿಲ್ಲ, ಬರಬೇಕು ಅದಾಗ್ತದೆ. ಒಂದು ಸತ್ಯ ನೀವು ಹೇಳಿದ್ದು ಒಪ್ಕೋತೀನಿ. ಏನು ಇವತ್ತು ಹುಬ್ಬಳ್ಳಿ ಧಾರವಾಡದಿದೆ, ಇನ್ನು ಐವತ್ತೈದು ಕಿಲೋಮೀಟ್ರು, ಐವತ್ತೈದು ಎಕರೆ, ಅದೊಂದು ತೀರ್ಮಾನ ಆದರೆ ನಾನು ಒಂದೂವರೆ ಎರಡು ತಿಂಗಳಲ್ಲಿ ಕೆಲಸ ಶುರು ಮಾಡ್ತೀನಿ. ನಿಮ್ಮ ಇದು ನಾನು ಇಪ್ಪತ್ತನೇ ತಾರೀಕು ಆದಮೇಲೆ ಬೆಂಗಳೂರಿಗೆ ಹೋಗ್ತೀನಿ. ನಾನು ಆ ಕೆಲಸಕ್ಕೋಸ್ಕರವಾಗಿ ಮತ್ತೆ ಒಂದು ಸಾರಿ ಮುಖ್ಯ ಕಾರ್ಯದರ್ಶಿಗಳನ್ನು, ಸಂಬಂಧಪಟ್ಟ ಮಂತ್ರಿಗಳನ್ನು ಸಭೆ ಮಾಡಿ ಅದನ್ನು ಒತ್ತಾಯ ಮಾಡಿ ಅದನ್ನು ಬಿಡಿಸ್ಕೊಂಡು ಕೆಲಸ ಮಾಡೋದಕ್ಕೆ ಮಾಡ್ತೀನಿ.
ಎರಡ್ ಸಾವಿರದ
ಶಿವಮೊಗ್ಗ, ಹರಿಯಾಣ ಮತ್ತೆ
ನೋಡಿ, ಶಿಕಾರಿಪುರ, ಶಿವಮೊಗ್ಗ, ರಾಣಿಬೆನ್ನೂರು ಮಧ್ಯದಲ್ಲಿ ಈಗಾಗಲೇ ಒಂದು ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು. ನಮ್ಗೆ ಡಿ ಪಿ ಆರ್ ಮಾಡಾಗಿದೆ. ನಮ್ಗೆ ಅದು ಅಕ್ವಿಜೇಷನ್ ಮಾಡಬೇಕಾದ್ರೆ ಬರೀ ರಾಣಿಬೆನ್ನೂರು ಮಾತ್ರ. ನಾನು ನಮಗೆ ಆರುನೂರ ಐವತ್ತಾರು ಎಕರೆ ಹಾವೇರಿ ಜಿಲ್ಲೆಯಲ್ಲಿ ನಮ್ಗೆ ಮಾಡಿಕೊಟ್ಬಿಟ್ರೆ ನಮ್ಮ ಅಲ್ಲಿಯ ಲೋಕಸಭಾ ಸದಸ್ಯರು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ತೀಕ್ಷಣವಾಗಿ ನಮಗೆ ಕಾಗದ ಬರೆದ ಮೇಲೆ ನಾನು ರಾಜ್ಯ ಸರ್ಕಾರವನ್ನು ಈಗಾಗಲೇ ಯಾವ ಹಂತದಲ್ಲಿ ತಗೊಂಡೋಗ್ಬೇಕು ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾವು ಕೆಲಸ ಶುರು ಮಾಡ್ತೀವಿ ಸರ್.